ರಾಷ್ಟ್ರ ಸಂವಿಧಾನ ಸಮಯ.
ಎಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ, ಇಂದಿನ ಈ 76ನೇ ಧ್ವಜಾರೋಹಣವನ್ನ, ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನ ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರುವಂತಹ ಶ್ರೀಯುತ ರಮೇಶ್ ನಾಯಕರವರು ಈ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ ಹಾಗೂ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ SDMC ಪರವಾಗಿ ಸುಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇಂದಿನ ಈ ಕಾರ್ಯಕ್ರಮಕ್ಕೆ SDMC ಅಧ್ಯಕ್ಷರಾಗಿರುವ ಸದಸ್ಯರಾಗಿರುವಂತಹ ಶ್ರೀಯುತ ಚಂದ್ರಪ್ಪ, ಶ್ರೀಯುತ ಆರ್ಮುಗಂ, ಹಾಗೆ ಸದಸ್ಯರಾಗಿರುವಂತಹ ಮಂಜುಳಾ ಹಾಗೂ ಪೋಷಕರೆಲ್ಲರೂ ಆಗಮಿಸಿರ್ತಾರೆ. ಅವರಿಗೂ ಸಹ ನಮ್ಮೆಲ್ಲರ ಪರವಾಗಿ ಹಾಗೂ SDMC ಪರವಾಗಿ ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಶಿಕ್ಷಕ ವೃಂದ ಹಾಗೂ ಮಕ್ಕಳೆಲ್ಲರೂ ಬೆಳಗಿಂದಲೇ ಇದ್ದು ಎಲ್ಲ ಕಾರ್ಯಕ್ರಮವನ್ನು ಚೆನ್ನಾಗಿ ನೆರವೇರಿಸಿಕೊಡ್ತಿದ್ದಾರೆ. ಹಾಗೆ ಮಕ್ಕಳ ಕಾರ್ಯಕ್ರಮವನ್ನ ಈಗ ಪ್ರಾರಂಭ ಮಾಡಲಿದ್ದೀವಿ. ಇವರಿಗೆ ಎಲ್ಲರಿಗೂ ನಮ್ಮ ಶಾಲೆಯ ಪರವಾಗಿ ಹಾಗೂ SDMC ಪರವಾಗಿ ಸುಸ್ವಾಗತವನ್ನು ಬಯಸ್ತೇನೆ.
ಧನ್ಯವಾದಗಳು. ಹಾಗೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶ್ರೀಮತಿ ಮರಿಯಂ ಮೇಡಮ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ಮೊದಲೇ ಶ್ರಾವಣಿ.
ಏ, ಮೈಕ್ ತಗೊಳಮ್ಮ, ನಿಧಾನ ಹೇಳು.
Good morning to everyone. My name is Preksha TR. I am studying in fourth standard. Today is 26th January. First, I wish you all very happy Republic Day. Republic Day is national festival of our country. The Constitution came into the force on January 26, 1950. The President of India hoists the national flag in New Delhi. I am proud to be I am Indian. I love my country very much. Thank you. Jai Hind, Jai Bharat Mata.
ಎಂದು ನೀಡಿದ ಇಂಗ್ಲಿಷ್ನಲ್ಲಿ ಭಾಷಣ ಮಾಡಿದಂತಹ ಪ್ರೇಕ್ಷಣಿಗೆ ಧನ್ಯವಾದಗಳು. ಲಂಕೇಶ್, ನಾಲ್ಕನೇ ತರಗತಿ.
ಎಲ್ಲರಿಗೂ ಶುಭೋದಯ. ಇಂದು 26ನೇ ಜನವರಿ. ಮೊದಲನೇದಾಗಿ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವ ರಾಷ್ಟ್ರೀಯ ಹಬ್ಬವಾಗಿದೆ. ಈ ದಿನವನ್ನು 26ನೇ ಜನವರಿ 1950ರಿಂದ ಆಚರಿಸಲಾಗುತ್ತಿದೆ. ನಮ್ಮ ಸಂವಿಧಾನ ಜಾರಿಗೆ ಬಂದ ದಿನವಾಗಿದೆ. ನಮ್ಮ ಶಾಲಾ, ಕಾಲೇಜು, ಸರ್ಕಾರಿ ಕಚೇರಿಗಳಲ್ಲಿ ಧ್ವಜಾರೋಹಣ ಮಾಡಲಾಗುತ್ತಿದೆ. ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಅವರ ತ್ಯಾಗಕ್ಕೆ ಸಾಕ್ಷಿಯಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಪಿತಾಮಹರಾಗಿದ್ದಾರೆ ಎಂದು ಹೇಳುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಭಾಷಣವನ್ನು ಮಾಡಿದಂತಹ ಲಂಕೇಶನಿಗೆ ಧನ್ಯವಾದಗಳು. ಮೂರನೇ ತರಗತಿ ಮಕ್ಕಳಿಂದ ದೇಶಭಕ್ತಿ ಗೀತೆ.
ಎಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ಆ ಹೂಗಳಂತೆ ಮತಗಳು ಸದ್ಭಾವ ಬೀರಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಮಣ್ಣಿನಿಂದ ಆದ ಮಡಿಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಮಡಿಕೆ ಚಿನ್ನ ಗಣ್ಯವೇ. ಮಣ್ಣಿನಿಂದ ಆದ ಮಡಿಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಮಡಿಕೆ ಚಿನ್ನ ಗಣ್ಯವೇ. ನಿನ್ನಿಂದ ಆದ ಜೀವರು ನಿನ್ನಂತೆ ಬಾಳಲಿ, ನಿನ್ನಿಂದ ಆದ ಜೀವರು ನಿನ್ನಂತೆ ಬಾಳಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ಈ ನಾಡಿನಲ್ಲಿ ಶಾಂತಿ ಸ್ಥಿರವಾಗಿ ನೆಲೆಸಲಿ, ಈ ನಾಡಿನಲ್ಲಿ.
ಶಾಂತಿ ಸ್ಥಿರವಾಗಿ ನೆಲಗಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಆ ಸೂರ್ಯನಂತೆ ಸತ್ತರು ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುಧೆಯು ಕರಗಿ ಹೋದರು. ಆ ಸೂರ್ಯನಂತೆ ಸತ್ತರು ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುಧೆಯು ಕರಗಿ ಸುರಿದರು. ಗುರುದೇವ ನಿಮ್ಮ ಜ್ಞಾನ ಬೋಧನೆ ಮರಳಿ ನಿಲ್ಲಲಿ, ಗುರುದೇವ ನಿಮ್ಮ ಜ್ಞಾನ ಬೋಧನೆ ಮರಳಿ ನಿಲ್ಲಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ತಾರತಮ್ಯವನ್ನು ನೆನೆಯುತ್ತಾ ನಮ್ಮಲ್ಲಿರುವ ಭೇದ ಭಾವ ದೂರ ಮಾಡಲಿ ಎಂಬ ದೇಶಭಕ್ತಿಯನ್ನು ಹಾಡಿದಂತಹ ಮಕ್ಕಳಿಗೆ ಧನ್ಯವಾದಗಳು. ದೇಶಿಕಾ. Next, Shreyas.
Good morning, everyone. My name is Deshika Arnak. I am studying in fourth standard. Today is 26th January. Happy Republic Day. Republic Day is national festival of India. I am proud to be I am Indian. I love my country very much. Thank you, everyone. Jai Hind, Jai Bharat.
ಭಾಷಣವನ್ನು ಮಾಡಿದಂತಹ ದೇಶಿಕಗಳಿಗೆ ಧನ್ಯವಾದಗಳು. ಶ್ರೇಯಸ್, ಶ್ರೇಯಸ್.
ಎಲ್ಲರಿಗೂ ಶುಭೋದಯ. ಇಂದು ಜನವರಿ 26. ಮೊದಲನೆಯದಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷ ನಾವು 26 ಜನವರಿ ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಭಾರತದಲ್ಲಿ ಗಣರಾಜ್ಯ ಮತ್ತು ಸಂವಿಧಾನ ಜಾರಿಗೆ ಬಂದ ದಿನವಾಗಿದೆ. ಈ ದಿನವು ನಮ್ಮ ದೇಶ ಹೆಮ್ಮೆ ಮತ್ತು ಗೌರವವನ್ನು ಹೆಚ್ಚಿಸಿದ ದಿನವಾಗಿದೆ. ಈ ದಿನವನ್ನು ದೇಶಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಈ ಸಂವಿಧಾನ 26 ಜನವರಿ 1950ರಂದು ಜಾರಿಗೆ ತಂದಿದ್ದು, ನಮ್ಮ ಸಂವಿಧಾನ ಹಕ್ಕು ಮತ್ತು ಕರ್ತವ್ಯಗಳನ್ನು ಹಾಗೂ ಎಲ್ಲರಿಗೂ ಒಂದೇ ಕಾನೂನು, ಯಾವುದೇ ಭೇದ ಭಾವ ಇಲ್ಲ. ನಮ್ಮನ್ನು ನಾವೇ ದೇಶ ಸೇವೆಗಾಗಿ ಮುಡಿಪಾಗಿಡಬೇಕೆಂದು ಕೇಳುತ್ತಾ ನುಡಿಸಿದ್ದನ್ನು ಕ್ಷಮಿಸಿ.
ನಾವು ನಮ್ಮ ದೇಶಕ್ಕಾಗಿ ಮುಡುಪನ್ನು ಇಡಬೇಕು ಅನ್ನೋ ಮಾತನ್ನ ಹೇಳಿದಂತಹ ಶ್ರೇಯಸ್ಸಿಗೆ ಧನ್ಯವಾದಗಳು. ಹಾಗೆ ಮುಂದಿನ ಕಾರ್ಯಕ್ರಮ ನಾಲ್ಕನೇ.
ತರಗತಿಯ ಮಕ್ಕಳಿಂದ ಹಾಡು.
ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಮೇಲೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆದರ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ನಾನು ಕಾಪಾಡೋ ಪದ ಪದದಲ್ಲೂ ಸಂಚರಿಸೋ. ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಮೇಲೆ ಎಲ್ಲ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ಬೆಳಕಾಗಿಸು.
ನೆನೆಸಿದಂತ ಮಕ್ಕಳಿಗೆ ಧನ್ಯವಾದಗಳು. ಪರಶುರಾಮ್ ಭಾಷಣ.
ದೇಶಕ್ಕೆ ಎಲ್ಲ ತಪ್ಪ ತಪ್ಪು ಮೈಕ್ ಇಟ್ಕೊಂಡು ಜೋರ ಎಲ್ಲ ತಪ್ಪ ತಪ್ಪು ಹೇಳಿ.
ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಪೋಷಕರೇ ಮತ್ತು ನನ್ನ ಎಲ್ಲಾ ನೆಚ್ಚಿನ ಸ್ನೇಹಿತರೇ, ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಪರಶುರಾಮ್. ಮೊದಲನೇದಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ನಾವೆಲ್ಲರೂ ಪ್ರತಿ ವರ್ಷ ಜನವರಿ 26ರಂದು ಗಣರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಬ್ರಿಟಿಷರಿಂದ 1947 ಆಗಸ್ಟ್ 15ರಂದು ನಮ್ಮ ದೇಶ ಸ್ವತಂತ್ರವಾಯಿತು. ಬಳಿಕ 1950 ಜನವರಿ 26ರಂದು ನಮ್ಮ ಹಕ್ಕು, ಕರ್ತವ್ಯ, ಪ್ರಜಾಪ್ರಭುತ್ವ, ಸಮಾನತೆ, ಸ್ವಾತಂತ್ರ್ಯತೆ ಎಲ್ಲವೂ ಸಿಕ್ಕಿತು. ಭಾರತದ ಗಣರಾಜ್ಯೋತ್ಸವವು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಮತ್ತು ಅವರ ತ್ಯಾಗಕ್ಕೆ ಸಾಕ್ಷಿಯಾಗಿದೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಪರಶುರಾಮನಿಗೆ ಧನ್ಯವಾದಗಳು. ಕಾವ್ಯ, ಐದನೇ ತರಗತಿ.
ಐದನೇ ತರಗತಿ ಕಾವ್ಯ ಕೇಳಿ ಹೋಗಮ್ಮ, ಇಲ್ವಾ?
ನಾಲ್ಕನೇ ತರಗತಿ ಮಕ್ಕಳಿಂದ ನೃತ್ಯ. ನೆಕ್ಸ್ಟ್.
ಈಗ ಅದನ್ನ ಹೇಳಿದ್ವಿ, ಹೇಳ್ಬೇಕು ಎಷ್ಟು ಬರ್ತಾರೆ.
Good morning, everyone. My name is Chandana. Today is 26 January. We are celebrating Republic Day. Republic Day is a national festival. This is a Very special day for all Indians. We love our country very much and we feel proud to be Indians. Thank you. Jai Hind, Jai Bharat.
Sound ಕೊಡಕ್ಕೆ ಹೇಳ್ಬೇಕು. ಸ್ವಲ್ಪ ಸೌಂಡ್. ಜೋರಾಗಿ ಕೊಡು. ಇದ್ರಲ್ಲಿ ಒಂದು ಫೋಟೋ ತೆಗಿತೀನಿ.
Photo ತೆಗಿತಾರೆ.
ಹಿಂಗೆ ಕಲ್ಸ್ಕೊಬರಿ ಅಂದ್ರೆ ಮಕ್ಕಳೆಲ್ಲ ಒಂದು ಡ್ಯಾನ್ಸೇ ಮಾಡಿ ನಿನ್ನೆ ಬರೋದು. ಏ, ಇರ್ಲಿ ಬಿಡ, ಏನು ಮಾಡಲ್ಲ. ಏ, ಕುತ್ಕೊಳ್ಳ, ಏನು ಮಾಡಲ್ಲ. ಚೆನ್ನಾಗಿ ಮಾಡು. ಚೆನ್ನಾಗಿ ಮಾಡ್ರಿ, ಸೂಪರ್ ಇತ್ತು. ಅಲ್ಲೇ ಕೂತ್ಕೊಳ್ರಮ್ಮ.
ಗೋಪಿನಾಥ ಭಾಷಣ.
ಗೋಪಿನಾಥ ಇಲ್ಲ.
ಗಣರಾಜ್ಯೋತ್ಸವದ ಬಗ್ಗೆ ಚಿಕ್ಕ ಭಾಷಣವನ್ನು ಮಾಡುತ್ತೇನೆ.
ಹೇಳ.
ಎಲ್ಲರಿಗೂ ಶುಭೋದಯ.
ತಿರು.
ಇಂದು ಜನವರಿ 26, ನಮ್ಮ ದೇಶ ಗಣರಾಜ್ಯೋತ್ಸವದ ದಿನ.
ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅನೇಕತೆಯಲ್ಲಿ ಏಕತೆಯನ್ನು ಸಾರುವ ಗ್ರಂಥವೇ ಸಂವಿಧಾನ. ಹಲವು ರಾಜರಾಳಿದ ಭಾರತಕ್ಕೆ ಗಣರಾಜ್ಯದ ಸೂತ್ರ ಕೊಟ್ಟ ಶಾಸ್ತ್ರವೇ ಸಂವಿಧಾನ. ಈ ದಿನದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಶುಭೋದಯ ಹಾಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.
ಈ ಅಕ್ಷಯ್ ಫಸ್ಟ್ ನಿಲ್ಸು.
ಈ ಸಂದರ್ಭದಲ್ಲಿ ಗಣರಾಜ್ಯೋತ್ಸವದ ಬಗ್ಗೆ ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. 1947 ಆಗಸ್ಟ್ 15ರಂದು ನಮ್ಮ ದೇಶವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಗಳಿಸಿ ಸ್ವತಂತ್ರ ದೇಶವಾಯಿತು. ನಂತರ ದೇಶದೆಲ್ಲೆಡೆ ಏಕರೂಪದ ಆಡಳಿತ ವ್ಯವಸ್ಥೆ ಇರಬೇಕೆಂದು ನಿರ್ಧರಿಸಿ ಭಾರತದ ಸಂವಿಧಾನ ಸಭೆ ಭಾರತ ಸಂವಿಧಾನವನ್ನು ಅಂಗೀಕರಿಸಿತು. ನಂತರ ಜನವರಿ 26, 1950ರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತು.
ಏಯ್ ಬೃಂದ.
ಈ ನೆನಪಿಗಾಗಿ ಪ್ರತಿ ವರ್ಷ ಜನವರಿ 26ರಂದು ಗಣರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ ಹಾಗೂ ಸಂವಿಧಾನವನ್ನು ಜಾರಿಗೆ ತರಲು ಶ್ರಮಿಸಿದ ಎಲ್ಲರನ್ನೂ ಸಹ ನೆನೆಯುವ ಹಾಗೂ ಅವರನ್ನು ಸಹೃದಯದಿಂದ ನಮಿಸುವ ದಿನವೂ ಸಹ ಇದಾಗಿದೆ. ನಮ್ಮ ದೇಶದ ಸಂವಿಧಾನ ನಮ್ಮ ರಾಷ್ಟ್ರದ ಸರ್ವೋಚ್ಚ ಕಾನೂನಾಗಿದ್ದು, ರಷ್ಯಾ, ಬ್ರಿಟನ್, ಅಮೇರಿಕ ಇತರೆ ದೇಶಗಳ ಸಂವಿಧಾನವನ್ನು ಹೋಲಿರುವ ಬೃಹತ್ ಸಂವಿಧಾನವಾಗಿದೆ.
ಕುಡ್ದು ಆರೋಗ್ಯ ಕೊಡುತ್ತೆ. ವಿನಯ.
ವಿಶ್ವದಲ್ಲಿ ಅತಿ ದೊಡ್ಡ ಲಿಖಿತ ಸಂವಿಧಾನ ಹೊಂದಿರುವ ದೇಶವೇ ನಮ್ಮ ಭಾರತ ದೇಶ ಎಂಬುದು ಹೆಮ್ಮೆಯ ವಿಷಯವಾಗಿದೆ. ಭಾರತದ ಪ್ರಜೆಗಳಾದ ನಾವು ಇದನ್ನು ಸದಾ ನೆನಪಿನಲ್ಲಿಟ್ಟುಕೊಂಡು ದೇಶವನ್ನು ಸುಸ್ಥಿತಿಯ ಕಡೆಗೆ ಕೊಂಡೊಯ್ಯೋಣ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತಿದ್ದೇನೆ.
ಏಯ್.
ಜೈ ಹಿಂದ್, ಜೈ ಭಾರತ ಮಾತೆ.
ಗಣರಾಜ್ಯೋತ್ಸವದ ಬಗ್ಗೆ ಮಾತನಾಡಿದ ಮೇಘನಳಿಗೆ ಧನ್ಯವಾದಗಳು. ನೀರಜ್, ಮೂರನೇ ತರಗತಿ.
ಏ.
ಎಲ್ಲರಿಗೂ ಶುಭೋದಯ.
ಸಾಕು.
ಇಂದು ಜನವರಿ
ಸಾಕು. ಏಯ್ ತೇಜ.
ಮೂಡಲಿ ಸುಪ್ರಭಾತವು, ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು, ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು.
ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು. ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಆಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಕೂಡಿ ಆಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಭಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ. ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಭಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ. ಹೊತ್ತಿ ಉರಿಯುವ ಬೆಂಕಿ ಆರಿ ತಣ್ಣಗಾಗಲಿ, ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ. ಹೊತ್ತಿ ಉರಿಯುವ ಬೆಂಕಿ ಆರಿ ತಣ್ಣಗಾಗಲಿ, ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ. ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ, ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಗಡಿಗಳಲ್ಲಿ, ಮಂತ್ರಾಲಯ ಗುಡಿಗಳಲ್ಲಿ, ಭತ್ತ ಗೋಧಿ ಬೆಳೆಯುವಲ್ಲಿ, ಪ್ರೀತಿಯ ಮೈ ತೊಳೆಯುವಲ್ಲಿ. ಲಡಾಖ ನೇಪ ಗಡಿಗಳಲ್ಲಿ, ಮಂತ್ರಾಲಯ ಗುಡಿಗಳಲ್ಲಿ, ಭತ್ತ ಗೋಧಿ ಬೆಳೆಯುವಲ್ಲಿ, ಪ್ರೀತಿಯ ಮೈ ತೊಳೆಯುವಲ್ಲಿ. ದುಡಿಯುವ ಹಿಂದೂ ಮುಸಲ್ಮಾನರೊಂದುಗೂಡಲಿ, ಆರದಿರಲಿ ಪ್ರೀತಿ ದೀಪ ತಣ್ಣಗೂಡಲಿ. ದುಡಿಯುವ ಹಿಂದೂ ಮುಸಲ್ಮಾನರೊಂದುಗೂಡಲಿ, ಆರದಿರಲಿ ಪ್ರೀತಿ ದೀಪ ತಣ್ಣಗೂಡಲಿ. ಎದೆ ಕೊಳೆಗಳನ್ನು ಅಶ್ರುಧಾರ ತೊಳೆಯಲಿ, ಎದೆ ಕೊಳೆಗಳನ್ನು ಅಶ್ರುಧಾರ ತೊಳೆಯಲಿ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು.
ಪ್ರೇಕ್ಷಾ.
ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು. ಬೇರೆ ಬೇರೆ ಮಕ್ಕಳು ಒಂದೇ ತಾಯ ಮಕ್ಕಳು, ಬೇರೆ ಬೇರೆ ಮಕ್ಕಳು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ,
ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು.
ಕಟ್ಕೊಳ್ಳಿ ನಮಗೇನು.
ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಭರತಾಂಬೆಯ ಬಗ್ಗೆ ಕುರಿತು ಹಾಡನ್ನು ಹಾಡಿದಂತಹ ಮಕ್ಕಳಿಗೆ ಧನ್ಯವಾದಗಳು. ಅಕುಲ್ ಅವರಿಂದ ಭಾಷಣ.
ಹುಡುಗರು ಭಾರಿ.
ಏನೇ ಬರಲಿ.
ಅಷ್ಟೇ, ಮುಗೀತು. ಏ.
आप सबको मेरा प्रणाम। आज हमें 76 गणतंत्र दिवस का मना रहे हैं। आप सबको गणतंत्र दिवस का शुभकामनाएं देता हूँ। गणतंत्र दिवस हमारा देश का एक राष्ट्रीय त्योहार है। 26 जनवरी 1956 में भारत का युग भारत का संविधान भारत का सर्वोच्च कानून है।
ಏಯ್, ನಾಲ್ಕು.
हमें हमेशा अपन संविधान का रक्षा करना चाहिए। अपन देश का बहुत प्यार करता हूँ। सबको धन्यवाद। जय हिंद, जय भारत माता।
ಹಿಂದಿಯಲ್ಲಿ ಭಾಷಣ ಮಾಡಿದಂತಹ ಅಕುಲ್ಗೆ ಧನ್ಯವಾದಗಳು.
ಇಲ್ಲೇ ಬಜಾಗಿ ಸ್ವಲ್ಪ.
ಐದನೇ ತರಗತಿ ಮಕ್ಕಳಿಂದ ದೇಶಭಕ್ತಿ.
ಹೋಗಿ ಅಮ್ಮ, ಬೇಗ ಹೋಗಿ. ಏ.
ನೂರಾರು ಬಾವುಟಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು. ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಸಾಗೋಣ, ಒಟ್ಟಿಗೆ ಸಾಗೋಣ, ನಾವು ನೀವು ಸೇರಿ ಒಂದಾಗಿ. ನೀಗೋಣ, ಭಿನ್ನತೆ ನೀಗೋಣ, ಸಾವಿರ ಹೆಜ್ಜೆ ಒಂದೇ ಗುರಿಗಾಗಿ. ಕಿಡಿಗಳು ನೂರಾರು, ಬೆಳಕಿನ ಕುಡಿಗಳು ನೂರಾರು, ಬೆಳಕಿನ ಪರಿಗೆ ಒಂದೇ ಹೆಸರು. ಸೂರ್ಯ ಚಂದ್ರ ಲಾಂದ್ರ ಹಣತೆ, ಅವುಗಳ ಹಿಂದೆ ಮಾತ್ರ ಒಂದೇ ಘನತೆ. ತೆರೆಯೋಣ ಹೃದಯ ತೆರೆಯೋಣ, ನಾವು ನೀವು ಸೇರಿ ಒಂದಾಗಿ. ಮರೆಯೋಣ ಭೇದ ಮರೆಯೋಣ, ನದಿಗಳು ಕೂಡಿದ ಪ್ರೀತಿಯ ಕಡಲಾಗಿ. ಪದಗಳು ನೂರಾರು, ಬದುಕಿನ ಹದಗಳು ನೂರಾರು, ಪದಗಳ ಹಿಂದೆ ಒಂದೇ ಉಸಿರು. ಅಕ್ಕರೆಯಿಂದ ಒಟ್ಟಿಗೆ ಬಾಳೋಣ, ಭಾರತ ಮಾತೆಗೆ ನಮ್ಮ ಪ್ರೀತಿಯ ತೋರೋಣ. ಕಟ್ಟೋಣ ನಾಡನ್ನು ಕಟ್ಟೋಣ, ನಾವು ನೀವು ಸೇರಿ ಒಂದಾಗಿ. ಮುಟ್ಟೋಣ, ಭಾರತನು ಮುಟ್ಟೋಣ, ತಾರೆ ಈ ನಾಡಿನ ಸೂರಾಗಿ. ಎಲೆಗಳು ನೂರಾರು, ಬಾವುಟ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು. ಜಾತಿ, ಭಾಷೆ, ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಸಾಗೋಣ, ಒಟ್ಟಿಗೆ ಸಾಗೋಣ, ನಾವು ನೀವು ಸೇರಿ ಒಂದಾಗಿ. ನೀಗೋಣ ಭಿನ್ನತೆ ನೀಗೋಣ, ಸಾವಿರ ಹೆಜ್ಜೆ ಒಂದೇ ಗುರಿಗಾಗಿ, ಸಾವಿರ ಹೆಜ್ಜೆ ಒಂದೇ ಗುರಿಗಾಗಿ, ಸಾವಿರ ಹೆಜ್ಜೆ ಒಂದೇ ಗುರಿಗಾಗಿ.
ದೇಶಭಕ್ತಿ ಗೀತೆಯನ್ನು ಹೇಳಿದಂತ ಐದನೇ ತರಗತಿ ಮಕ್ಕಳಿಗೆ ಧನ್ಯವಾದಗಳು. ಆರನೇ ತರಗತಿ ಮಕ್ಕಳಿಂದ ನೃತ್ಯ.
ರಾಜ್ಯ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು, ಸಮಾನತೆಯನ್ನು, ಏಕತೆಯನ್ನು. ರಾಜ್ಯ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬಲ ಗಣೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ಜನರಿಗೆ ನೀ ದೇವರ, ಜಗದೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆದಿ ಆಧಾರ, ಆದಿ ಆಧಾರ, ಆದಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಮರೆಯಾಯ್ತು ಸಂಕಟದಲ್ಲಿ ಬಂದೆ ಆದಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿ ದೇಶ
ಏ, ಸಖತ್ ಮಾಡ್ದ ಅಕ್ಕಂತ ಎಲ್ಲ ಚೆನ್ನಾಗಿ ಮಾಡಿದ್ರು, ಅದು ಚೆನ್ನಾಗಿ ಮಾಡಿದ್ರು.
ಭೀಮರಾವ್ ಅಂಬೇಡ್ಕರ್ ಅವರ ನೃತ್ಯ ಮಾಡಿದಂತಹ ಎಲ್ಲ ಮುದ್ದು ಮಕ್ಕಳಿಗೆ ತುಂಬು ಹೃದಯದ ಧನ್ಯವಾದಗಳು.
ಚೆನ್ನಾಗಿ ಮಾಡಿದ್ರು ಕಣ್ರ ಡ್ಯಾನ್ಸ್.
ಭಾಷಣ ಸಂಜಯ್.
आप सबको गणतंत्र दिवस, आप सबको गणतंत्र का दिवस शुभकामनाएं देता हूँ। इस कार्यक्रम का अध्यक्ष, अतिथियों को, शिक्षक वृंदों को, मेरे प्यारे साथियों को मेरा प्रणाम है। हम इस दिन 76वां गणतंत्र दिवस मना रहे हैं। इस दिन शाला, कॉलेज और सरकारी कचहरियों में त्रिवर्ण ध्वजारोहण करते हैं। हम हमारा स्कूल में भी समवस्त्र से शोभित होते हैं। देशभक्ति गीतें गाते हैं। संविधान रचना महानों को स्मरण करते हैं। हम सब भारत देश को, इस संविधान को, हमारा माता पिता को, इस गुरुओं को सम्मान करना है। हम सब बड़े होकर भारत देश का कानून का रक्षा करना है। धन्यवाद। जय जय हिंद, जय भारत माता।
ಕಾನೂನನ್ನ ರಕ್ಷಣೆ ಮಾಡಬೇಕು ಅನ್ನೋ ಭಾಷಣದ ಮೂಲಕ ತಿಳಿಸಿದ ಸಂಜಯ್ ಗೌಡ ಅವರಿಗೆ ಧನ್ಯವಾದಗಳು. ಏಳನೇ ತರಗತಿ ಮಕ್ಕಳಿಂದ ನೃತ್ಯ.